ಆತ್ಮೀಯ ವೀಕ್ಷಕರೇ ನಮಸ್ತೆ. ಎಸ್ ಎಲ್ ಸಿ ಫಲಿತಾಂಶ ಪ್ರಕಟಗೊಂಡಿದೆ. ಪ್ರತಿ ವರ್ಷವೂ ಕೂಡ ಎಸ್ ಎಲ್ ಸಿ ರಿಸಲ್ಟ್ ಬರುವಾಗ ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಸ್ವಾಮಿ ವಿದ್ಯಾಲಯಕ್ಕೆ ಉತ್ತಮ ಅಂಕಗಳೊಂದಿಗೆ ಅಲ್ಲಿಯ ವಿದ್ಯಾರ್ಥಿಗಳು ಉತ್ತೀರ್ಣಗೊಳ್ತಾರೆ ಮಾತ್ರ ಅಲ್ಲ, ರಾಜ್ಯ ಮಟ್ಟದಲ್ಲೂ ಅಂಕದಲ್ಲಿ ಗಮನಾರ್ಹವಾದಂಥ ಸಾಧನೆಯನ್ನು ಮಾಡ್ತಾರೆ. ಈ ಬಾರಿಯೂ ಕೂಡ ಅಂಥ ಒಂದು ಸಾಧನೆ ಈ ವಿದ್ಯಾಸಂಸ್ಥೆಯಿಂದ ಆಗಿದೆ. ಹತ್ತನೇ ತರಗತಿ ವಿದ್ಯಾರ್ಥಿನಿ ವರ್ಷಾ ಬೇಕಲ್ ಆರುನೂರ ಹತ್ತೊಂಬತ್ತು ಅಂಕಗಳೊಂದಿಗೆ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ಜೊತೆಗೆ sullia ತಾಲೂಕಿನ ಮಟ್ಟಿಗೂ ಉತ್ತಮ ಅಂಕವನ್ನು ಪಡೆದು ಟಾಪ್ ಟೆನ್ಗಳಲ್ಲಿ ಅಂಕವನ್ನು ಪಡೆಯುವುದರಲ್ಲಿ ಒಬ್ಬರಾಗಿದ್ದಾರೆ. ನನ್ನ ಜೊತೆ ಈಗ ವರ್ಷ ಅವರಿದ್ದಾರೆ. Varsha, congrats.
Thank you sir.
ಆರುನೂರ ಹತ್ತೊಂಬತ್ತು ಅಂಕ ಬಂದಿದೆ. ಅಷ್ಟೇ ನಿರೀಕ್ಷೆ ಇತ್ತ, ಅದಕ್ಕಿಂತ ಜಾಸ್ತಿ ನಿರೀಕ್ಷೆ ಇತ್ತ?
ಜಾಸ್ತಿ ಬರ್ತದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಯಾ ಯಾವುದ್ರಲ್ಲಿ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅದು ಕಂಪ್ಲೀಟಾಗಿ ಬಂದಿದೆ. ಯಾವುದ್ರಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅದು ಕರೆಕ್ಟಾಗಿ ಮಾರ್ಕ್ಸ್ ಬರಲಿಲ್ಲ.
ಎಷ್ಟು ಅಂಕ ಬರ್ಬೋದು ನಿರೀಕ್ಷೆ ಇತ್ತು?
ನಾನು ಸಿಕ್ಸ್ ಟ್ವೆಂಟಿ ತ್ರೀ ಎಬೋವ್ ಬರ್ಬೋದು ಅಂತ ಅಂದ್ಕೊಂಡಿದ್ದೆ, ಆದರೆ ಎಕ್ಸ್ಪೆಕ್ಟೇಷನ್ಸ್ಗಿಂತ ಕಮ್ಮಿ ಆಯಿತು.
ಓಕೆ, ಈಗ ಯಾವುದರಲ್ಲಿ ಎಷ್ಟು ಅಂಕ ಬಂದಿದೆ?
ಈಗ Kannada, Hindi, mathematics out of out, ಆಮೇಲೆ science ninety nine, social science ninety eight, ಆಮೇಲೆ ಇಂಗ್ಲೀಷ್ ನೈಂಟಿ ಸೆವೆನ್.
ಎಕ್ಸಾಮ್ಗೆ ಅಂತ ಬೇರೆ ಪ್ರಿಪರೇಷನ್ ಮಾಡ್ತಾ ಇದ್ರೆ ಅಲ್ಲ, ರೊಟೀನ್ ಆಗಿ ಹೇಗೆ ನಿಮ್ಮ ಸ್ಟಡಿ ಮೆಥಡ್ ಹೇಗೆ?
ನಾನು ಹೇಗಂದರೆ, ನಾನು ನಾನೇ ಸ್ಟಡಿ ಮಾಡೋದಕ್ಕಿಂತ ನಾನು ಬೇರೆಯವ್ರ ಹತ್ರ ಕೇಳ್ಕೊಳ್ತಿದ್ದೆ. ನಾ ನನಗೆ ನಾನೇ ಸ್ಟಡಿ ಮಾಡ್ತಿದ್ರೆ ಅಷ್ಟು ಬೇಗ ಗ್ರಾಸ್ಪ್ ಆಗ್ತಿರ್ಲಿಲ್ಲ. ಸೊ ನಾನು ಬೇರೆಯವ್ರ ಹತ್ರ ಕೇಳಿ ಹೇಳ್ಕೊಳ್ತಿದ್ದೆ. ಆ್ಯಂಡ್ ನಾನು ಯಾವ ರೀತಿ ರಿವಿಷನ್ ಮಾಡ್ತಿದ್ದೆ ಅಂದರೆ ಜೋರಾಗಿ ಓದ್ತಿದ್ದೆ. ಮೈಂಡಲ್ಲಿ ಓದ್ತಿದ್ರೆ ನನಗೆ ಅಷ್ಟು ಅರ್ಥ ಆಗ್ತಿರ್ಲಿಲ್ಲ. ಸೊ ಜೋರಾಗಿ ಓದ್ತಿದ್ದೆ. ನನ್ನಷ್ಟಕ್ಕೆ ನಾನು ಒಂದು ರೂಮಲ್ಲಿ ಕೂತ್ಕೊಂಡು ಸ್ಟಡಿ ಮಾಡ್ತಾ ಇದ್ದೆ. ಯಾವುದೇ ಡಿಸ್ಟರ್ಬೆನ್ಸ್ ಏನೂ ಇರ್ತಿರ್ಲಿಲ್ಲ ನನಗೆ.
ಓಕೆ, ಎಷ್ಟು ಗಂಟೆಗೆ ಬೆಳಗ್ಗೆ ಏಳೋದು?
ಬೆಳಿಗ್ಗೆ ಮಾಮೂಲಿ ಸಿಕ್ಸ್.
ಸಿಕ್ಸ್.
ಹಾಗೆ.
ಓಕೆ, ಹೇಗೆ ಸಪೋರ್ಟ್ ಮನೆಯಿಂದ?
ಮನೆಯಿಂದ ಸಪೋರ್ಟ್ ತುಂಬ ಸಪೋರ್ಟ್, ಅಮ್ಮ ಟೀಚರ್.
ಅಮ್ಮ ಟೀಚರ್ ಅಲ್ಲ?
ಮನೆಯಿಂದ ಸಪೋರ್ಟ್ ತುಂಬ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ನಾನು ಈಗ ಯಾವುದೇ ಒಂದು ಕಾಂಪಿಟೇಷನ್ಗೆ ಹೋಗೋದಾಗಲಿ, ನೀನು ಹೋಗಬೇಡ ಅಂದರೆ ನಿನಗೆ ಕ್ಲಾಸ್ ಮಿಸ್ ಆಗ್ತದೆ ಏನೂ ಹೇಳ್ತಿರ್ಲಿಲ್ಲ, ಹೋಗು. ಅವರೇ ಕರ್ಕೊಂಡು ಹೋಗಿ ಅಲ್ಲಿ ಏನು ಕಾಂಪಿಟೇಷನ್ಸ್ಗೆ ಕರ್ಕೊಂಡು ಹೋಗೋದು, ಆಮೇಲೆ ಪ್ರೈಸ್ ಬಂದರೆ ಸಪೋರ್ಟ್ ಮಾಡೋದು, ಈ ಥರ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಈವನ್ ಸ್ಟಡೀಸಿಗೆ ಕೂಡ ನಾನೇನಾದರೂ ಮೆಟೀರಿಯಲ್ಸ್ ಕೇಳಿದರೆ ಕೂಡಲೇ ತಂದು ಕೊಡ್ತಿದ್ರು. ಏನು ಅದರ ಬಗ್ಗೆ ಏನು ಹೇಳ್ತಿರ್ಲಿಲ್ಲ. ಆ್ಯಂಡ್ ಆಲ್ವೇಸ್ ಅವರು ಯಾವಾಗಲೂ ಸಪೋರ್ಟ್ ಮಾಡಿದ್ದಾರೆ.
ಕುಮಾರಸ್ವಾಮಿ ವಿದ್ಯಾಸಂಸ್ಥೆಯಲ್ಲಿ ಓದ್ತಾ ಇದ್ದೀರಿ. ಕುಮಾರಸ್ವಾಮಿ ವಿದ್ಯಾಸಂಸ್ಥೆ ಅಂದರೆ ಶೈಕ್ಷಣಿಕವಾಗಿ ದಾಖಲೆಯನ್ನು ಬರಿತಾ ಇರುವಂಥ ಒಂದು ವಿದ್ಯಾಸಂಸ್ಥೆ. ಅಲ್ಲಿ ಯಾವ ರೀತಿಯ ಸಪೋರ್ಟ್ ಇತ್ತು?
ಅಲ್ಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ ಟೀಚರ್ಸ್. ನಾನು ಈಗ ಯಾವ ಈಗ ಕಡಿಮೆ ಸ್ಕೋರ್ ಮಾಡಿದರೆ ಅವ್ರು ಹೇ ಯಾವ ರೀ ಕರೆದು ಹೇಳ್ತಿದ್ರು, ಅಂದರೆ ನಿನ್ನ ಕೈಲಿ ಆಗ್ತದೆ, ನೀನು ಯಾಕೆ ಈ ಥರ ಮಾಡ್ತಿ, ನೀನು ಚೆನ್ನಾಗಿ ಓದ್ತಿ, ನೀನು ಇನ್ನೂ ಕಾನ್ಸಂಟ್ರೇಷನ್ ಕೊಟ್ಟು ಓದು, ನೀ you can score well ಅಂತ ಹೇಳ್ತಿದ್ರು. ಆ್ಯಂಡ್ ಅವರ ಸಪೋರ್ಟ್ ಮತ್ತು ಪೇರೆಂಟ್ಸ್ ಸಪೋರ್ಟಿಂದಲೇ ಇಷ್ಟು ಮಾರ್ಕ್ಸ್ ಬಂದಿರೋದು.
ಓಕೆ, ವರ್ಷಾಳಿಗೆ ಆ್ಯಂಬಿಷನ್ ಏನು, ಗುರಿ ಏನು?
ನನಗೆ ಲಾ ಮಾಡಬೇಕು ಅಂತ ಆಸೆ, ಲಾಯರ್ ಆಗಬೇಕು, ಜಡ್ಜ್ ಆಗಬೇಕು ಅಂತ ಆಸೆ. ಮತ್ತು ನನಗೆ ಮೆಡಿಕಲ್ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇಲ್ಲ, ಲಾಗೆ ಹೋಗಬೇಕು ಅಂತ.
ನ್ಯಾಯ ಸಲ್ಲಿಸಬೇಕು ಅಲ್ವಾ?
ಹೌದು.
ಓಕೆ, ಇದರ ಜೊತೆಗೆ ವರ್ಷ ಕಲಿಕೆಯಲ್ಲಿ ಮಾತ್ರ ಅಲ್ಲ, ಪಠ್ಯದಲ್ಲಿ ಮಾತ್ರ ಅಲ್ಲ, ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ಕೂಡ ತುಂಬ ಮುಂಚೂಣಿಯಲ್ಲಿದ್ದಾರೆ ಅಂತ ಅನಿಸುತ್ತೆ ಅಲ್ವಾ? ಯಾವುದರಲ್ಲಿ ಅಲ್ಲ?
ನಾನು ಸಂಗೀತದಲ್ಲಿ ಜೂನಿಯರ್ ಮುಗಿಸಿದ್ದೇನೆ, ಭರತನಾಟ್ಯದಲ್ಲಿ ಜೂನಿಯರ್ ಆ್ಯಂಡ್ ಸೀನಿಯರ್ ಎರಡೂ ಕೂಡ ಮುಗಿಸಿದ್ದೇನೆ. ಆಮೇಲೆ ಡ್ರಾಯಿಂಗಲ್ಲಿ ಜೂನಿಯರ್ ಗ್ರೇಡ್, ಸೀನಿಯರು ಮಾಡ್ತಿದ್ದೆ ಡ್ರಾಯಿಂಗಲ್ಲಿ, ಬಟ್ ನಾನು ನೈನ್ತಲ್ಲಿ ಜೂನಿಯರ್ ಗ್ರೇಡ್ ಮಾಡಿದ ಕಾರಣ ಟೆಂತಲ್ಲಿ ಆಗಲಿಲ್ಲ ಸ್ಟಡೀಸ್ ಜೊತೆಗೆ ಅಷ್ಟು. ಆ್ಯಂಡ್ ಮತ್ತು ಪ್ರೈಸಸ್ ಸುಮಾರು ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ತನಕ ಎಷ್ಟೋ ಪ್ರೈಸ್ ಉಂಟು. ಚೆಸ್ಸಲ್ಲಾಗಿರ್ಬೋದು, ಸಿಂಗಿಂಗಲ್ಲಾಗಿರ್ಬೋದು, ಡ್ರಾಯಿಂಗಲ್ಲಾಗಿರ್ಬೋದು, ಎಲ್ಲದರಲ್ಲೂ.
ಈ ಸಾಧಾರಣವಾಗಿ ಹೆಚ್ಚು ಅಂಕವನ್ನು ಪಡೆಯುವಂಥ ವಿದ್ಯಾರ್ಥಿಗಳು ಉಳಿದ ಚಟುವಟಿಕೆಗಳಿಗೆ ಸ್ವಲ್ಪ ಹಿಂದೆ ಇರ್ತಾರೆ, ಆದರೆ ವರ್ಷ ಹಾಗಲ್ಲ ಅಲ್ವಾ?
ಇಲ್ಲ,
ಎಲ್ಲವನ್ನ ಸರಿ ಹೇಗೆ ಸಮಯ ಹೊಂದಿಸಿಕೊಳ್ತೀರಿ?
ಸಮಯ ಹೊಂದಿಸ್ಕೊಳ್ಳೋದಂದರೆ ಯಾವ ರೀತಿ ಅಂದರೆ, ನಾ ನನಗೆ ಈ ಥರ ನನಗೆ ಇಂಟ್ರೆಸ್ಟ್ ಬಂದಾಗ ಆ ಕೆಲಸ ಮಾಡ್ತಿದ್ದೆ.
ಆಸಕ್ತಿ. ಹ್ಞೂ,
ನನಗೆ ಯಾವಾಗ ಇಂಟ್ರೆಸ್ಟ್ ಆಗ್ತಿತ್ತು, ಈಗ ನನಗೆ ಈಗ ಡ್ರಾಯಿಂಗಲ್ಲಿ ಇಂಟ್ರೆಸ್ಟ್ ಅಂದರೆ ಈಗ ನಾನು ಡ್ರಾಯಿಂಗ್ ಮಾಡ್ತೇನೆ, ನನಗೆ ಓದಲಿಕ್ಕೆ ಇಂಟ್ರೆಸ್ಟ್ ಆದರೆ ನಾನೀಗ ಓದ್ತೇನೆ, ಆ ರೀತಿ ಹಾಗೆ ನಾನು ಇರ್ತಿದ್ದೆ.
ಓಕೆ, ತುಂಬ ಖುಷಿಯಿಂದ ಕಲಿಕೆಯನ್ನಲ್ವಾ, ಸ್ಟ್ರೆಸ್ ಅಂತಲ್ಲ.
ಹಾಂ ಹೌದು. ಇಲ್ಲ, ಯಾವುದೇ ಸ್ಟ್ರೆಸ್ ಇರಲಿಲ್ಲ.
ಸಂಗೀತ ಅಂತ ಹೇಳಿದಿರಿ, ಒಂದು ನಾಲ್ಕು ಸಾಲು ಯಾವುದಾದ್ರು.
ಗಣಪತಿ ಸಾಂಗ್. ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆಯವನೇ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆಯವನೇ ಗಜವದನ ಬೇಡುವೆ.
ಅಮ್ಮ ಅವರ ಶಿಕ್ಷಣ ಸಂಸ್ಥೆಯಲ್ಲಿ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಡ್ತಾ ಇದ್ರು. ಮನೆಯಲ್ಲಿ ಕೂಡ ಯಾವ ರೀತಿ ಪಾಠ ಹೇಳಿಕೊಡ್ತಾ ಇದ್ರು?
ಅಮ್ಮ ಯಾವ ರೀತಿ ಅಂದರೆ, ನಾನು ಐದು ಐದನೇ ತರಗತಿವರೆಗೂ ಅಮ್ಮ ನನಗೆ ಕ್ವಶನ್ಸ್ ಬರೆದು ಕೊಡ್ತಿದ್ರು. ಅಂದರೆ ಅವರು ಸ್ಟಡಿ ಮಾ ಸ್ಟಡಿ ನಾನು ನನ್ನಷ್ಟಕ್ಕೆ ನಾನು ಮಾಡ್ತಿದ್ದೆ, ಎಲ್ಲ ಕ್ವಶನ್ ಬರೆದು ಕೊಡ್ತಿದ್ರು. ನಾನು ಟೈಮ್ ಇದ್ದಾಗ ಅದನ್ನು ಫಿಲ್ ಮಾಡ್ತಿದ್ದೆ, ಆಮೇಲೆ ಚೆಕ್ ಮಾಡ್ತಿದ್ರು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ಆಮೇಲೆ ಫಿಫ್ತ್ ಆದ ನಂತರ ನಾನು ನನ್ನಷ್ಟಕ್ಕೆ ಸ್ಟಡಿ ಮಾಡಲಿಕ್ಕೆ, ಅಂದರೆ ನಾನು ನನ್ನಷ್ಟಕ್ಕೆ ಸ್ಟಡಿ ಮಾಡಲಿಕ್ಕೆ ಕೂರ್ತಿದ್ದೆ. ಆಮೇಲೆ ಅಮ್ಮ ಏನು ನೀನು ಇಷ್ಟೇ ತೆಗಿಬೇಕು, ನೀನು ಇಷ್ಟೇ ಓದಬೇಕು, ಯಾವ ರೀತಿ ಕೂಡ ಸ್ಟ್ರೆಸ್ ಮಾಡಲಿಲ್ಲ. ನಿನಗೆ ನಿನ್ನ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟು ನೀನು ಮಾಡು, ಮತ್ತು ಮಿಕ್ಕಿದ್ದು ಅದಕ್ಕೆ ಬಿಟ್ಟು.
ಓಕೆ ಓಕೆ. ಬಹುಶಃ ನಿಮ್ಮಂತಹ ಸಾವಿರಾರು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ನೋಡ್ತಾ ಇರ್ತಾರೆ, ಅವ್ರಿಗೆ ಏನು ಹೇಳ್ತೀರಿ?
ಏನು ಅಂತ ಹೇಳಿ, ಯಾವುದೇ ಟೆಂತ್ ಅನ್ನೋದು ಯಾವುದೇ ರೀತಿಯ ಪ್ರೆಷರ್ ಅಲ್ಲ, ಸ್ಟ್ರೆಸ್ ಅಲ್ಲ. ಇಷ್ಟು ನಾವು ನೈನ್ತ್ ತನಕ ಯಾವ ರೀತಿ ಓದಿರ್ತೇವೆ ಅದೇ ರೀತಿ ಟೆಂತಲ್ಲೂ ಓದಿದರೂ ಆಗ್ತದೆ, ಬಟ್ ಸ್ವಲ್ಪ ಜಾಸ್ತಿ ಎಫರ್ಟ್ಸ್ ಅಂತ ಅಷ್ಟೇ. ಅಂದರೆ ನಾವು ನೈನ್ತ್ ತನಕ ತುಂಬ ಮೈಂಡ್ ಫ್ರೀಯಾಗಿ ನಮಗೆ ಬೇಕಾದನ್ನು ಮಾಡಿಕೊಂಡು ಇರ್ತಿದ್ವಿ, ಬಟ್ ಟೆಂತಲ್ಲಿ ಸ್ವಲ್ಪ ನಾವು ಕಂಟ್ರೋಲಲ್ಲಿ ಇರಬೇಕು, ಇಲ್ಲದ್ರೆ ಅದು ಆಗೋದಿಲ್ಲ, ಸಾಧ್ಯ ಆಗೋದಿಲ್ಲ. ನಮ್ಮ ಅಂದರೆ ನಾವು ಕೆಲವೊಂದನ್ನೆಲ್ಲ ಏನು ಸ್ಯಾಕ್ರಿಫೈಸ್ ಮಾಡಬೇಕು, ಇಲ್ಲಾಂದರೆ ನಮಗೆ ಯಾವುದು ಕೂಡ ಈಸಿಯಾಗಿ ಸಿಗುವುದಿಲ್ಲ.
ನಿಮ್ಮ ವಿದ್ಯಾಸಂಸ್ಥೆ ಬಗ್ಗೆ ಹೇಳಿ.
ಕುಮಾರಸ್ವಾಮಿ ವಿದ್ಯಾಲಯ ಅಂದರೆ ಅಲ್ಲಿ ಸುತ್ತಮುತ್ತಲೂ ಕುಮಾರ ಪರ್ವತ, ಅಂದರೆ ಅಲ್ಲಿ ಒಂದೊಂದು ಆ ಸೀನರಿ, ಆ ಸರೌಂಡಿಂಗ್ಸ್ ಅಷ್ಟು ಚೆನ್ನಾಗಿತ್ತು. ಆಮೇಲೆ ಟೀಚರ್ಸ್ ಟೀಚರ್ಸ್ ಅಲ್ಲಿ ತುಂಬ ಸಪೋರ್ಟಿವ್. ಈಗ ನಾವು ಯಾವುದೇ ಈಗ ನಮ್ಮ ಕ್ಲಾಸಲ್ಲಿ ಡಲ್ ಇದ್ದರೆ ಬಂದು ಕರೆದು ಕೇಳ್ತಾರೆ, ಏನಾದರೂ ಪ್ರಾಬ್ಲಮ್ ಇದೆಯಾ, ಮನೇಲಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಅಥವಾ ಫ್ರೆಂಡ್ಸ್ ಏನಾದರೂ ಏನಾದರೂ ಪ್ರಾಬ್ಲಮ್ ಇದೆಯಾ, ಎಲ್ಲ ಬಂದು ಕೇಳ್ತಿದ್ರು. ಆಮೇಲೆ ಅಕಸ್ಮಾತ್ ನಾವು ಸ್ಟಡೀಸಲ್ಲಿ ಹಿಂದುಳಿದ್ರೆ ಅವ್ರು ಬಂದು ಯಾಕೆ ಕಮ್ಮಿ ಆಯಿತು ಮಾರ್ಕ್ಸ್, ನಿನಗೆ ಅದು ಅರ್ಥ ಆಗ್ತಿಲ್ವಾ, ಬಾ ಸ್ಟಾಫ್ ರೂಮಿಗೆ ನಾವು ಹೇಳಿಕೊಡ್ತೇವೆ, ಎಲ್ಲ ಸಪೋರ್ಟ್ ಮಾಡ್ತಿದ್ರು. ಪ್ರತಿಯೊಬ್ಬರು ಲೀಸ್ಟ್ ಸ್ಕೋರರಿಂದ ಹೈ ಸ್ಕೋರರ್ ಎಲ್ಲರ ಬಗ್ಗೆ ಅಟೆನ್ಷನ್ ಇರ್ತಿತ್ತು ಅವರಿಗೆ. ಮತ್ತು ಇಷ್ಟೇ ನಾವು ಎಷ್ಟೇ ಸ್ಕೋರ್ ಮಾಡಿದರೂ ಅವರಿಂದನೇ ಅದು ಸಾಧ್ಯ. ಅದು ನಾವೇ ನಮ್ಮ ನಾನು ಹೇಳಬೇಕಂದ್ರೆ ನಾನು ಜಾಸ್ತಿ ಓದ್ತಿರ್ಲಿಲ್ಲ, ಟೀಚರ್ಸ್ ಹೇಳಿದ್ದನ್ನೇ ಜಾಸ್ತಿ ಏನು ಗ್ರಾಸ್ಪ್ ಮಾಡ್ತಿದ್ದೆ. ಈಗ ನನಗೊಂದು ಸಮ್ ಅರ್ಥ ಆಗ್ತಿರ್ಲಿಲ್ಲ ಅಥವಾ ಏನೇ ಒಂದು ಅರ್ಥ ಆಗ್ತಿರ್ಲಿಲ್ಲ ಅಂದರೆ ನಾನು ಟೀಚರ್ಸ್ ಹತ್ರ ಹೋಗಿ ಕೇಳ್ತಿದ್ದೆ. ಅವರು ತುಂಬ ಈಸಿಯಾಗಿ ಹೇಳಿಕೊಡ್ತಿದ್ರು. ಆ್ಯಂಡ್ ಈ ಸತಿ ಎಕ್ಸಾಮಲ್ಲಿ ಕೂಡ ಅವರು ಹೇಳಿದ ಬಹು ಜಾಸ್ತಿ ಜಾಸ್ತಿ ಪಾರ್ಟ್ ಅವ್ರು ಹೇಳಿದ್ರಿಂದಲೇ ಬಂದದ್ದು. ಮತ್ತು ನನಗೆ ತುಂಬ ಖುಷಿ ಆಯಿತು, ನಾನು ಟೀಚರ್ಸ್ ಹತ್ರ ಕೇಳಿದ ಕಾರಣ ನನಗೆ ಈ ಇದು ಇಷ್ಟು ಈಸಿಯಾಗಿ ಮಾಡಲಿಕ್ಕೆ ಆಯಿತು ಅಂತ. ಸೊ thank you ಟೀಚರ್ಸಿಗೆ.
Management.
Management management ಅವರು ನಮಗೆ ಅಪೋರ್ಚುನಿಟೀಸ್ ಕೊಟ್ಟಿದ್ದು. ಯಾ ಅಂದರೆ ನಾವು ಟೆಂತಲ್ಲಿದ್ವಿ, ಟೆಂತಲ್ಲಿದ್ದರೂ ಕೂಡ ನಾನು ಈ ವರ್ಷ ಸೈನ್ಸ್ ಸೆಮಿನಾರಲ್ಲಿ ಡಿಸ್ಟಿಕ್ಕಿಗೆ ಹೋಗಿದ್ದೇನೆ. ಆಮೇಲೆ ಡ್ರಾಯಿಂಗ್ ಇದು ಯಾವುದು ಧರ್ಮಸ್ಥಳದವರು ಡ್ರಾಯಿಂಗ್ ಕಾಂಪಿಟೇಷನ್ ಇಟ್ಟಿದ್ದರು, ಅದರಲ್ಲೂ ಡಿಸ್ಟಿಕ್ಕಿಗೆ ಹೋಗಿದ್ದೇನೆ. ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ದೇನೆ. ಬೇರೆ ಎಲ್ಲ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ನಾನು ಯಾವುದಕ್ಕೂ ಜಾಯ್ನ್ ಆದರೂ ಅವರೇ ಬ ಕರೀತಿದ್ರು ನನ್ನನ್ನು, ನಾನೇ ಹೋಗಿ ಹೋಗೋದು ಅದು ಡಿಫ್ರೆಂಟ್, ಅವರೇ ನನ್ನನ್ನು ಕರೆದು ಅಪರ್ಚುನಿಟೀಸ್ ಕೊಡ್ತಿದ್ರು. ಅದು ಹೀಗೆ ಹೇಳ್ತಾರೆ, ನೀನು ಸ್ಕೋರ್ ಮಾಡ್ತೀನಿ, ನಿನಗೆ ಇದರ ಅವಶ್ಯಕತೆ ಏನು, ಆ ಥರ ಏನು ಹೇಳ್ತಿರ್ಲಿಲ್ಲ. ನನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಿದ್ರು. ಎಲ್ಲ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲೂ ನಾನು ಇರ್ತಿದ್ದೆ.
ಈ ಬಾರಿಯ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕವನ್ನು ಪಡೆದಿರುವಂಥ, ಅಂದರೆ ಆರುನೂರ ಹತ್ತೊಂಬತ್ತು ಅಂಕವನ್ನು ಪಡೆದಿರುವಂತಹ ಏನು ವರ್ಷ ಬೇಕಲ್ ಅವರ ಮನೆಯವರು ನಮ್ಮ ಜೊತೆಗಿದ್ದಾರೆ. ತಂದೆ ತಾಯಿ ಮತ್ತು ತಮ್ಮ. ತಂದೆ ಜಗಜೀವನ್ ಬೇಕಲ್ ಅವರು, ಅವರು ಸುಬ್ರಹ್ಮಣ್ಯದಲ್ಲಿ ಉದ್ಯಮಿಯಾಗಿದ್ದಾರೆ. ತಾಯಿ ಅವರು ಟೀಚರ್ ಅಂಬಿಕಾ ಅವರು, ತಮ್ಮ ವರುಣ್ ಬೇಕಲ್, ಇವರೆಲ್ಲ ನನ್ನ ಜೊತೆಗಿದ್ದಾರೆ.
ವರುಣ್ ಬೇಕಲ್.
ಮಗಳು ಅತ್ಯುತ್ತಮವಾದ ಮಾರ್ಕ್ಸನ್ನು ಪಡೆದಿದ್ದಾಳೆ. ಏನನ್ನಿಸ್ತಾ ಇದೆ?
ತುಂಬ ಖುಷಿ ಅನಿಸ್ತಿದೆ. ಅವಳು ಇದಕ್ಕಿಂತಲೂ ಜಾಸ್ತಿ ಮಾರ್ಕ್ಸ್ ಸಿಗು ಅಂತ ಹೇಳ್ತಾ ಇದ್ಲು, ಅದು ಸ್ವಲ್ಪ ಬೇಸರ ಆಯಿತು. ಅವಳೊಂದು ಆರುನೂರ ಇಪ್ಪತ್ನಾಲ್ಕು ಬರುವಂತ ಹೇಳ್ತಿದ್ಲು.
ಹ್ಞೂ
ಅವಳು ಹೇಳಿದ್ರಲ್ಲಿ ಸೈನ್ಸಲ್ಲಿ ಒಂದು ಮಾರ್ಕ್ ಹೋಗು ಅಂತ ಹೇಳಿದ್ಲು, ಅದು ಕರೆಕ್ಟಾಗಿದೆ. ಇದು ಎರಡರಲ್ಲಿ ಮಿಸ್ ಆಯಿತು, ಅದು ಸ್ವಲ್ಪ ಮನಸ್ಸಿಗೆ ಬೇಸರ ಆಯಿತು. ಮತ್ತು ಎಲ್ಲ ಖುಷಿಯೇ.
ಎಸ್, ಏನು ಹೇಳ್ತಿ ಅಕ್ಕನ ಬಗ್ಗೆ? ನೀನು ಯಾವ ಕ್ಲಾಸು?
ನಾನು ಸೆವೆಂತ್.
ಅದೇ ಸ್ಕೂಲು?
ಹಾಂ,
ಹ್ಞೂ. ಅಕ್ಕನೊಟ್ಟಿಗೆ ಜಗಳ ಮಾಡ್ತೀಯಾ?
ಒಮ್ಮೊಮ್ಮೆ.
ಹೌದಾ?
ಹಾಂ,
ಹ್ಞೂ,
ಅವಳು ಮಾರ್ಕ್ ಖುಷಿ ಆಯಿತು.
ಖುಷಿಯಾಗಿದೆ ಅಲ್ವಾ?
ತುಂಬ ಖುಷಿ. ಹಾಂ.
ಜೋರು.
ಓಕೆ ಮೇಡಮ್, ತಾವು ಶಿಕ್ಷಕಿ ಕೂಡ, ನೂರಾರು ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳಿದವರು. ಸ್ವತಃ ಮಗಳು ಇಂಥ ಒಂದು ಸಾಧನೆ ಮಾಡಿದಾಗ ಏನು ಅನ್ನಿಸ್ತಾ ಇದೆ?
ಮಗಳು ಇಷ್ಟು ಅಂಕಗಳನ್ನು ತೆಗೆದದ್ದು ತುಂಬ ಖುಷಿಯಾಗಿದೆ. ಮೊಟ್ಟ ಮೊದಲಿಗೆ ಸುದ್ದಿ ಚಾನೆಲ್ನವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದರೊಂದಿಗೆ ಶ್ರೀ ಸುಬ್ರಹ್ಮಣ್ಯನ ಒಂದು ಆಶೀರ್ವಾದ ಹಾಗೂ ಈ ಸ್ಥಳದ ದೈವ ದೇವರುಗಳ ಆಶೀರ್ವಾದದೊಂದಿಗೆ ಅವಳು ಕಲಿತಿರುವಂತಹ ಸಂಸ್ಥೆಯ ಮುಖ್ಯ ಗುರುಗಳು ಶ್ರೀಮತಿ ವಿದ್ಯಾರತ್ನ ಇವರು. ಅವರೊಬ್ಬರು ತಾಯಿಯ ರೂಪ ಅಂತ ಹೇಳ್ಬೋದು. ಬಹಳಷ್ಟು ಕಲಿಕೆಗೆ ಸಪೋರ್ಟನ್ನು ಕೊಟ್ಟಿದ್ದಾರೆ ನನ್ನ ಮಗಳಿಗೆ. ಹಾಗೆಯೇ ಎಸ್ ಎಸ್ ಎಲ್ ಸಿಯಲ್ಲಿಯೂ ಕೂಡ ಉಳಿದಂತಹ ಎಲ್ಲ ಶಿಕ್ಷಕರು ತುಂಬಾ ಒಂದು ಕಲಿಕೆಗೆ ಪೂರಕವಾದಂಥ ವಾತಾವರಣವನ್ನು ಅವಳಿಗೆ ಒದಗಿಸಿಕೊಟ್ಟಿದ್ದಾರೆ. ಯಾಕೆ ಹೇಳಿದೆ ಅಂತ ಹೇಳಿದರೆ, ಅವಳ ಕಲಿಕೆ ಮನೆಯಲ್ಲಿ ಸ್ವಲ್ಪ ಕಡಿಮೆ. ಈಗಾಗಲೇ ಅವಳು ಹೇಳಿದಾಗೆ ಮನೆಯಲ್ಲಿ ಓದುವುದು ಬರೆಯೋದ್ರ ಕಡೆಗೆ ಸ್ವಲ್ಪ ಗಮನ ಕಡಿಮೆ ಕೊಟ್ಟು ಇನ್ನಿತರ ಕಲ್ಚರಲ್ ಆ್ಯಕ್ಟಿವಿಟಿಗೆ ಸ್ವಲ್ಪ ಜಾಸ್ತಿ ಗಮನ ಕೊಡ್ತಾಯಿದ್ಲು. ಅವಳು ಇಷ್ಟು ಅಂಕಗಳನ್ನು ಪಡೆದಿದ್ದಾಳೆ ಅಂತ ಹೇಳಿದರೆ ಆ ಒಂದು ಸಂಸ್ಥೆಯ ಒಂದು ಕಲಿಕೆಯ ಒಂದು ಗುಣಮಟ್ಟದ ಶಿಕ್ಷಣವೇ ಅವಳಿಗೆ ಒಂದು ಈ ಸಾಧನೆಗೆ ಕಾರಣವಾಯಿತು ಅಂತ ಹೇಳ್ತೇನೆ. ಹಾಗಾಗಿ ಆ ಸಂಸ್ಥೆಯ ಮುಖ್ಯ ಶಿಕ್ಷಕರಿಗೂ ಹಾಗೂ ಸಂಸ್ಥೆಯ ಸಂಚಾಲಕರಿಗೂ ಅದೇ ರೀತಿ ಎಲ್ಲ ಶಿಕ್ಷಕ ವೃಂದಕ್ಕೂ ಅವರ ಅವಳ ಪೋಷಕರಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ಈ ಸಂದರ್ಭದಲ್ಲಿ.
ಒಬ್ಬ ತಾಯಿಯಾಗಿ, ಒಬ್ಬ ಶಿಕ್ಷಕಿಯಾಗಿ ವರ್ಷಾಳಿಗೆ ಏನು ಟಿಪ್ಸ್ ನೀಡ್ತಾ ಇದ್ರಿ ನೀವು?
ಅವಳು ಈಗಾಗಲೇ ಹೇಳಿದಂತೆ ಒನ್ ಟು ಫಿಫ್ತ್ ತನಕ ಒಂದು ಸ್ವಲ್ಪ ಅವಳ ಕಡೆಗೆ ಗಮನ ಕೊಟ್ಟಿದ್ದೆ ನಾನು. ನಾನು ಹೆಚ್ಚಾಗಿ ನನ್ನಲ್ಲಿ ಒಂದು ಒಂದು ರೀತಿಯಾದಂಥ ಒಂದು ಅಂದರೆ ನಾನು ನನ್ನ ಮಕ್ಕಳಿಗೆ ನಾನು ಕಲಿಸುವಂಥ ಮಕ್ಕಳಿಗೆ ಚೆನ್ನಾಗಿ ನಾನು ಕಲಿಸಿದಾಗ ನನ್ನ ಮಕ್ಕಳಿಗೆ ಕಲಿಸುವಂಥ ಗುರುಗಳು ಅವಳಿಗೆ ಚೆನ್ನಾಗಿ ಕಲಿಸ್ತಾರೆ ಅನ್ನುವಂತಹ ಒಂದು ಭಾವನೆ ನನ್ನಲ್ಲಿತ್ತು. ಹಾಗಾಗಿ ನಾನು ನನ್ನ ಮಗಳಿಗೆ ನಾನು ಹೆಚ್ಚು ಕಾನ್ಸಂಟ್ರೇಷನ್ ಕೊಡೋದಕ್ಕಿಂತಲೂ ಹೆಚ್ಚು ನಾನು ನನ್ನ ನನ್ನ ಕೈ ಕೆಳಗೆ ಯಾರು ಕಲಿತಾರೋ ಅವರ ಮೇಲೆ ಹೆಚ್ಚು ಒಂದು ಜವಾಬ್ದಾರಿಯನ್ನು ಇಟ್ಟುಕೊಂಡಿದ್ದೆ. ಮತ್ತು ಅವಳಿಗೆ ಕಲ್ಚರಲ್ ಆ್ಯಕ್ಟಿವಿಟಿ ಏನೇ ಸಂಗೀತ ಕಾರ್ಯಕ್ರಮ ಇರ್ಬೋದು, ಭರತನಾಟ್ಯ ಇರ್ಬೋದು, ಅಥವಾ ಇನ್ನಿತರ ಒಂದು ಕಾರ್ಯಕ್ರಮಗಳಿಗೆ ಹೋಗಬೇಕು ಅಂತ ಅಂದರೆ ನನ್ನ ಕೆಲಸದ ಜೊತೆಯಲ್ಲಿ ನಾನು ಅವಳಿಗೆ ಸಪೋರ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೆ. ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕು ಅನ್ನುವಂಥ ಒಂದು ಆಸೆ ನನ್ನಲ್ಲಿತ್ತು. ಹಾಗಾಗಿ ಅವಳು ಈಗ ಇದರ ಜೊತೆಯಲ್ಲೂ ಒಂದು ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡೆದದ್ದು ಒಂದು ತುಂಬ ಖುಷಿ ಅನ್ನಿಸ್ತದೆ. ಇನ್ನು ಮುಂದೆ ಅವಳು ಲಾ ಮಾಡಬೇಕು ಅಂತ ಅಂದಿದ್ದಾಳೆ. ಹಾಗಾಗಿ ಅವಳಿಗೆ ಏನು ಕಲಿಬೇಕು ಅಂತ ಆಸೆ ಇದೆಯೋ ಅದಕ್ಕೆ ನಾವು ಪೋಷಕರಾಗಿ ಸಪೋರ್ಟನ್ನು ಮಾಡ್ತಾ ಇದ್ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಮನೆಯಲ್ಲಿ ಹೇಗೆ ಇರ್ತಾ ಇದ್ಲು?
ಮನೆಯಲ್ಲಿ ಅವಳು ಸ್ವಲ್ಪ ಪ್ರಿಪರೇಟ್ರಿ ಪರೀಕ್ಷೆಯ ಅದಕ್ಕಿಂತ ಮೊದಲು ಒಂದು ಸ್ವಲ್ಪ ಅವಳು ಏನಾದರೂ ಕೂತು ಬರೆಯುವುದಾ ಅಥವಾ ಅದೇ ಭರತನಾಟ್ಯ ಕ್ಲಾಸು, ಸಂಗೀತ ಕ್ಲಾಸಿಗೆಲ್ಲ ಹೋಗ್ತಾ ಇದ್ಲು. ಆಮೇಲೆ ಹೆಚ್ಚಾಗಿ ಒಂಬತ್ತನೇ ಕ್ಲಾಸ್ ತನಕ, ಐದನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿದ್ಲು ಅವಳು ಸಂಗೀತ ಮತ್ತು ಭರತನಾಟ್ಯ ಕ್ಲಾಸಿಗೆ ಇದು ಪರೀಕ್ಷೆ ಬರೆಯೋದಕ್ಕೆ. ಹಾಗಾಗಿ ಅಲ್ಲಿ ಸ್ವಲ್ಪ ಜಾಸ್ತಿ ಅವಳು ಸಮಯವನ್ನು ಕೊಂಡೋಗಿದ್ಲು. ಆಮೇಲೆ ಜನವರಿ ನಂತರದಲ್ಲಿ ಅವಳು ತುಂಬಾ ಶ್ರಮ ವಹಿಸಿದ್ದಾಳೆ. ಪರೀಕ್ಷೆಯ ಸಂದರ್ಭದಲ್ಲಿ ನಾಲ್ಕು ಗಂಟೆಗೆ ಎದ್ದು ಅವಳು ಸ್ಟಡೀಸ್ ಮಾಡ್ತಾಳೆ. ಮತ್ತು ಅವಳು ಅವಳು ಹೇಳಿದ ಹಾಗೆ ಶಾಲೆಯಲ್ಲಿ ಏನು ಕಲಿಸಿಕೊಟ್ಟಿದ್ರು ಅದನ್ನೇ ಚೆನ್ನಾಗಿ ಅರ್ಥ ಮಾಡಿಕೊಳ್ತಾ ಇದ್ಲು ಅವಳು. ಕಲಿಯುವಂಥ ಮಕ್ಕಳಿಗೆ ಒಂದು ಉತ್ತಮವಾದಂಥ ಒಂದು ವಾತಾವರಣ ಈ ಸಂಸ್ಥೆಯಲ್ಲಿ ಇದೆ.
ಈ ಬಾರಿಯ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕದೊಂದಿಗೆ ಪಾರಮ್ಯ ಮೆರೆದಿರುವಂಥ ವರ್ಷ ಬೇಕಲ್ ಅವರ ಮನದಾಳದ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅವರ ಮನೆಯವರು, ತಂದೆ ತಾಯಿ, ತಮ್ಮ ಕೂಡ ಮಾತನಾಡಿದ್ದಾರೆ. ವರ್ಷ ಬೇಕಲ್ ಅವರಿಗೆ ಸುದ್ದಿ ಸಂಸ್ಥೆಯ ಪರವಾಗಿ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ದೇವರಗದ್ದೆಯ ಈ ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ದುರ್ಗಾಕುಮಾರ್ ನರ್ಕೆರೆ, Suddi news Sullia.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.